ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮುಳಗಾಯಿ ಚಟ್ನಿ ಬೇಯಿಸ್ಬಿಟ್ಟು ಮುಳಗಾಯಿ ಚಟ್ನಿ ಯಾವ ಥರ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಮುಳುಗಾಯಿ ಚೆನ್ನಾಗಿರಬೇಕು, ಸ್ವಲ್ಪನೂ ಬ್ಲ್ಯಾಕ್ ಹೋಲ್ ಇರೋಂಥವಾದರೆ ಅದರಲ್ಲಿ ಹುಳ ಆಗಿರುತ್ತೆ. ಈ ಥರ ಬೇಯಿಸಿದಾಗ ಸರಿ ಬರಲ್ಲ. ಹಾಗಾಗಿ ನೀಟಾಗಿರೋಂಥ ಮುಳುಗಾಯಿಗಳನ್ನ ತೊಗೊಬೇಕು. ಸ್ಟೋವ್ ಆನ್ ಮಾಡಿಕೊಂಡು ಈ ಥರ ಸುತ್ತನೂ ಬೇಯಿಸ್ಕೊಬೇಕಾಗುತ್ತೆ ಮುಳುಗಾಯಿನ. ಫುಲ್ಲು ಬ್ಲ್ಯಾಕ್ ಆಗೋ ಥರ ಅಲ್ಲ, ಸ್ವಲ್ಪ ಈ ಥರ ಬೆಂದಿರಬೇಕು. ಆ ಥರಕ್ಕೆ ಬೇಯಿಸ್ಕೊಂಡು ಆರೋದಕ್ಕಿಡಿ. ಇನ್ನೊಂದು ಕಡೆ ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡ್ಕೊಳ್ಳಿ. ಒಗ್ಗರಣೆ ಹಾಕ್ಕೊಬೇಕಾಗುತ್ತೆ. ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಚಿಕ್ಕದಾಗಿ ಹೆಚ್ಚಿರುತ್ತಲ್ಲ ಅದು, ಜೊತೆಗೆ ಅರಿಶಿನ ಪುಡಿ, ಇಷ್ಟು ಮಾತ್ರ ಹಾಕಬೇಕಷ್ಟೇ ಒಗ್ಗರಣೆಗೆ. ಈರುಳ್ಳಿನ ಹಾಕೋ ಹಾಗಿಲ್ಲ. ಈರುಳ್ಳಿನ ಹಾಗೆ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಇನ್ನೊಂದು ಕಡೆ ಮುಳುಗಾಯಿ ಎಲ್ಲ ತಣ್ಣಗಾಗಿರುತ್ತೆ, ಅದು ಮೇಲ್ಗಡೆ ಲೇಯರ್ ಇರುತ್ತಲ್ಲ ಬ್ಲ್ಯಾಕ್, ಅದನ್ನೆಲ್ಲ ನೀಟಾಗಿ ನಿಧಾನವಾಗಿ ತೆಗಿಬೇಕಾಗುತ್ತೆ. ತೆಗೆದಾದ್ಮೇಲೆ ಇದು ನೀವು ಮುಳುಗಾಯಿನ ಉದ್ದಕ್ಕಾದರೂ ಕಟ್ ಮಾಡಿ ಓಪನ್ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊಬೇಕು. ಚೆನ್ನಾಗೇ ಇರುತ್ತೆ. ಕ್ಲೀನ್ ಮಾಡ್ಕೊಂಬಿಟ್ಟು ಮ್ಯಾಶ್ ಮಾಡ್ಕೊಳ್ಳಿ ಚೆನ್ನಾಗಿ. ಬರೀ ಹಾಗೆ ಕಟ್ ಮಾಡಿ ಹಾಕಿದರೆ ಚೆನ್ನಾಗಿರಲ್ಲ. ಅದು ಚಂದ ಒಂದು ಸ್ಪೂನ್ನಲ್ಲಿ ಅಥವಾ ಏನಾದ್ರಲ್ಲಾದರೂ ಚಂದ ಮ್ಯಾಶ್ ಮಾಡ್ಕೋಬೇಕು. ಮಾಡಿಕೊಂಡು ಈರುಳ್ಳಿನ ಒಂದು ಪಾತ್ರೆಗೆ ಹಾಕಿರ್ತೀರಲ್ಲ ಸಣ್ಣಕ್ಕೆ ಹೆಚ್ಚಿದ್ದು, ಅದ್ರ ಜೊತೆಗೆ ಈ ಮುಳುಗಾಯಿ ಮ್ಯಾಶ್ ಮಾಡಿದ್ದನ್ನು ಹಾಕಿ, ಜೊತೆಗೆ ಮೊಸರು ಹಾಕಬೇಕು ಇದಕ್ಕೆ. ಇದು ಮೇಯ್ನ್ ಇರೋದೇ ಮೊಸರು. ಮೊಸರು ಹಾಕಿ ಒಗ್ಗರಣೆ ಮಾಡಿದ್ರಲ್ಲ ಅದನ್ನು ಹಾಕ್ಕೊಳ್ಳಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚಂದ ಕೈ ಆಡಿಸಿ ಇದನ್ನು ರೊಟ್ಟಿ ಜೊತೆ ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿ.